ಸಾಧ್ಯ ಇಲ್ಲದೆ ಇರತಕ್ಕಂಥ ವಿಚಾರ. ಪಕ್ಷದೊಳಗೆ ಏನಾದರೂ ಭಿನ್ನಾಭಿಪ್ರಾಯ ಬರ್ಬೋದು, ಹಿಂದೆಲ್ಲ ಜನತಾ ಪರಿವಾರ ಬಹಳ ಪ್ರಸಿದ್ಧಿಯಾಗಿತ್ತು ಭಿನ್ನಾಭಿಪ್ರಾಯಗಳಿಗೆ, ಒಡಕಿಗೆ, ಇದಕ್ಕೆಲ್ಲ. ಆ ರೀತಿ ಮತ್ತೇನಾದ್ರೂ ಆಗ್ಬೋದು ಅಂದ್ರೆ ಅದು ಕೂಡ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲದೆ ಇರತಕ್ಕಂಥ ಕೆಲಸ. ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯವರು ಕಳೆದ ಒಂದು 13-14 ತಿಂಗಳುಗಳ ಸರ್ಕಾರ ನಡೆಯುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯಾಗಿ ಯಾವ ರೀತಿ ಹೊಂದಾಣಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಾವು ನೀವು ಎಲ್ಲರೂ ಕೂಡ ಗಮನಿಸಿರ್ತಕ್ಕಂಥ ವಿಚಾರನೇ. ಅದು ಸಾಧ್ಯ ಇಲ್ದಿರತಕ್ಕಂಥ ಮಾತು. ಇವೆಲ್ಲವೂ ಆದ ನಂತರ ಕೊನೆಯದಾಗಿ ಒಂದು ಅಸ್ತ್ರವನ್ನು ಏನು ಪ್ರಯೋಗ ಮಾಡಿದ್ರು, ಜಾತ್ಯತೀತ ಅಂತ ಹೆಸರಿಟ್ಟುಕೊಂಡಿದ್ರು ಕೂಡ ಬಿಜೆಪಿಯವರೊಟ್ಟಿಗೆ ಸೇರಿ ಪಾರ್ಲಿಮೆಂಟ್ ಚುನಾವಣೆ ಒಟ್ಟಾಗಿ ಸ್ಪರ್ಧೆ ಮಾಡಿ ಹಾಗೋ ಹೀಗೋ ಅವರು ಕೆಲವರು ಪಾರ್ಲಿಮೆಂಟಿಗೆ ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಂಡು ಅದರಲ್ಲಿ ಕೆಲವರು ಕೇಂದ್ರದ ಸಚಿವರು ಕೂಡ ಆಗಿದ್ದಾರೆ. ಈಗ ಅದಿಲ್ಲ ಅಂತೇಳಿ ಜನ ಕೊಟ್ಟಿರ್ತಕ್ಕಂಥ ತೀರ್ಪು. ಅವ್ರಿಗೆ 19 ಬಂತು, ಕಾಂಗ್ರೆಸ್ಸಿಗೆ 9 ಮಾತ್ರ ಬಂತು ಅಂತ ಅನೇಕ ಜನ ಹೇಳ್ತಾರೆ. ಆದರೆ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಚಲಾವಣೆ ಆದಂತ ಓಟಿನಲ್ಲಿ 45.6% ಕಾಂಗ್ರೆಸ್ಸಿಗೆ ಓಟ್ಗಳು ಬಂದಿದ್ದಾವೆ. 45.6%, 100 ಜನ ಓಟ್ ಹಾಕಿದ್ರೆ 45.6 ನಮಗೆ ಬಂದಿದೆ. 46.1% ಬಿಜೆಪಿಯವರಿಗೆ ಬಂದಿದೆ. ನಮಗೂ ಅವರಿಗೂ ಅರ್ಧ ಪರ್ಸೆಂಟ್ ಓಟಿನ ವ್ಯತ್ಯಾಸ ಬಿಟ್ರೆ ಬೇರೆ ವ್ಯತ್ಯಾಸ ಇಲ್ಲ. ಸೀಟಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಕಾರಣ ನಮ್ದು ಬೀದರಿಂದ ಹಿಡಿದು ಮಂಗಳೂರವರೆಗೆ ನಾವು ಸ್ಪರ್ಧೆ ಮಾಡ್ತೇವೆ, ಅವ್ರು ಆಯ್ದಂತ ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಸೀಟುಗಳಲ್ಲಿ ವ್ಯತ್ಯಾಸ ಆಗಿದೆ. ಮತ್ತೆ ಅವರೊಂದು ಹೊಂದಾಣಿಕೆ ಮಾಡಿಕೊಂಡಂತ ಕಾರಣಕ್ಕೋಸ್ಕರ ಒಂದು ಅಂಶದ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅವರು ಹೊಂದಾಣಿಕೆ ಮಾಡಿಕೊಂಡಂತ ಕಾರಣಕ್ಕೆ ನಾನಾ ಕಾರಣಗಳಿಗೋಸ್ಕರ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಕೆಲವು ಸೀಟ್ಗಳು ನಾವು ಗೆಲ್ಲಬಹುದಾಗಿದ್ದ ಇನ್ನೊಂದು 5-6 ಸೀಟ್ಗಳನ್ನ ನಾವು ಸೋಲುವಂತ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಕೆಲಕ್ಕೆ ನಮ್ದು ಸ್ವಯಂಕೃತ ಅಪರಾಧ ಇದೆ, ಇನ್ನು ಕೆಲವು ನಮ್ಮ ಕೈ ಮೀರಿದಂತ ಕೆಲಸಗಳು ಕೂಡ ಇದ್ದಾವೆ. ಆದ್ರೆ ಓಟುಗಳಿಕೆಯಲ್ಲಿ ಯಾವುದೇ ಬಿಜೆಪಿಯವರಿಗೆ 2019ರಲ್ಲಿ 51% ಓಟು ಬಂದಿತ್ತು ಪಾರ್ಲಿಮೆಂಟಲ್ಲಿ, 51.4 ವರ್ಷ ಬಂದಿತ್ತು, ಅವರು 46 ಕೇಳಿದ್ರು. ನಮಗೆ 31% ಬಂದಿತ್ತು 2019ರಲ್ಲಿ, ನಾವು 31ರಿಂದ 45.6ಕ್ಕೆ 14% ಓಟ್ ಜಾಸ್ತಿ ಹೋಗಿದ್ದು. ಅದು ಸಿದ್ದರಾಮಯ್ಯ ಮುಖ್ಯಮಂತ್ರಿ, DK Shivakumar KPCC ಅಧ್ಯಕ್ಷ, ಇವರ ಮತ್ತು ಖರ್ಗೆ ಅವರು AICC ಅಧ್ಯಕ್ಷರು, ಇವರ ನೇತೃತ್ವದಲ್ಲಿ ಬಂದಿರತಕ್ಕಂಥ ಓಟುಗಳು. ಹಾಗಾಗಿ ಕಾಂಗ್ರೆಸ್ನ ಜನಪ್ರಿಯತೆ ಕಮ್ಮಿ ಆಯಿತು ಅಂತಲಾಗ್ಲಿ, ಸಿದ್ದರಾಮಯ್ಯನವರ ಪ್ರಭಾವ ಅಥವಾ DK Shivakumar ಅವರ ಪ್ರಭಾವ ಕಡಿಮೆ ಆಯಿತು ಅಂತಕ್ಕಾಗ್ಲಿ ಯಾವುದೇ ರೀತಿಯ ಉದಾಹರಣೆಗಳು ಕೂಡ ಅದರಲ್ಲಿ ಸಾಕ್ಷಿಗಳಿಲ್ಲ. ಇವೆಲ್ಲವನ್ನು ಮನಗಂಡ ಅಂತ ಅವ್ರಿಗೆ ಈಗೇನಾಗಿದೆ ಅಂದ್ರೆ, ಆಮೇಲೆ ಇನ್ನೊಂದು ಈಗಾಗಲೇ ಈ ಮಾತು ಬಂತು, ಭಾರತದ ರಾಜಕಾರಣದಲ್ಲಿ ನಾನು ಗಮನಿಸಿದಾಗೆ ಈ ಶೋಷಿತ ವರ್ಗದವರು, ಅಲ್ಪಸಂಖ್ಯಾತರು, ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥವ್ರು ಮತ್ತು ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಗಟ್ಟಿಯಾಗಿರ್ಬೇಕು ಅನ್ನೋರು ಸಿದ್ದರಾಮಯ್ಯನವರ ಹಿಂದೆ ಯಾಕೆ ನಿಲ್ತಾರೆ ಅಂತೇಳಂದ್ರೆ, ಸಿದ್ದರಾಮಯ್ಯನಷ್ಟು ನೇರವಾಗಿ ಪ್ರಧಾನಮಂತ್ರಿಗಳನ್ನ ಮತ್ತು ಭಾರತದ ಪ್ರಧಾನಮಂತ್ರಿಗಳನ್ನ ಮತ್ತು ಭಾರತದ ಗೃಹ ಸಚಿವರನ್ನ ಪ್ರಶ್ನೆ ಮಾಡ್ತಕ್ಕಂಥ ನಾಯಕರು ಬಹಳ ಅಂದ್ರೆ ಬಹಳ ಅಪರೂಪ. ಬಹುತೇಕ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಥವಾ ದಕ್ಷಿಣ ಭಾರತದಲ್ಲಿ ಸಿದ್ದರಾಮಯ್ಯ ಒಬ್ಬರೇ ಆ ರೀತಿಯ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಧೈರ್ಯವನ್ನ ಮಾಡ್ತಾರೆ. ಯಾರಿಗೆ ಈ ರೀತಿ ಧೈರ್ಯ ಇದೆಯಲ್ಲ ಅವರಿಗೆ ಇಡಿ ಭಯ ಇರೋದಿಲ್ಲ, ಸಿಬಿಐ ಭಯ ಇರೋದಿಲ್ಲ, IT ಭಯ ಇರೋದಿಲ್ಲ. ಯಾವುದರ ಭಯ ಇಲ್ದಿದ್ದವ್ರು ಮಾತ್ರ ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯನೇ ಹೊರತಾಗಿ ಅವು ಯಾವುದಾದ್ರೂ ಒಂದು ಭಯ ಇದ್ರೆ, ಮನಸ್ಸಿನಲ್ಲೇ ಏನಾದ್ರೂ ಅಳುಕಿದ್ರೆ, ತಪ್ಪು ಮಾಡಿದೀನಿ ಅಂತಕ್ಕಂಥ ಏನಾದ್ರೂ ಒಂದು ಭಾವನೆ ಮನಸ್ಸಿನೊಳಗಿದ್ರೆ ಯಾರು ಕೂಡ ಪ್ರಧಾನಮಂತ್ರಿ ಗೃಹ ಮಂತ್ರಿಗಳನ್ನ ಪ್ರಶ್ನೆ ಮಾಡುವಂತ ಸ್ಥಿತಿ ಇವತ್ತು ಭಾರತ ದೇಶದಲ್ಲಿ ಇಲ್ಲ. ಹಾಗಾಗಿ ಇವತ್ತೇನ್ ಮಾಡ್ತಾ ಇದ್ದಾರೆ ಅವರು ಅಂದ್ರೆ ರಾಜ್ಯಪಾಲರುಗಳನ್ನ ಬಳಸ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾರೆ. ಸ್ಪೀಕರ್ಗಳ ವಿಚಾರದಲ್ಲೂ ನಾನು ಹೇಳಿದೆ, ಕರ್ನಾಟಕದ ಸ್ಪೀಕರ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಕರ್ನಾಟಕದ ಅಂತ ಸ್ಪೀಕರ್ಗಳು ಆಗಿ ಹೋಗಿದ್ದಾರೆ, ಇಲ್ಲ ಅಂತಿಲ್ಲ. ಮಹಾರಾಷ್ಟ್ರದಲ್ಲಿ ಮತ್ತು ಈಗ ತೆಲಂಗಾಣ ನಮ್ಮದೇ ಸರ್ಕಾರ ಇದೆ. ಈ ದೇಶದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಇದೆ. 1985ನೇ ಇಸ್ವಿಯಲ್ಲಿ ರಾಜೀವ್ ಗಾಂಧಿ ಅವರು ತಂದಿದ್ದು, ಅನೇಕ ಮಾರ್ಪಾಡುಗಳೊಟ್ಟಿಗೆ ಇವತ್ತಿದೆ. ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಯಾರಾದರೂ ಶಾಸಕರು ಹೋಗ್ಬೇಕು ಅಂತ ಹೇಳಂದ್ರೆ ಮೊದಲು ಮೂರನೇ ಒಂದು ಬಹುಮತ ಇತ್ತು, ಈಗ ಮೂರನೇ ಎರಡು ಬಹುಮತ ಇದ್ರೆ ಮಾತ್ರ ಹೋಗ್ಬೋದೇ ಹೊರತಾಗಿ ಇಲ್ದಿದ್ರೆ ಡಿಸ್ಕ್ವಾಲಿಫೈ ಆಗ್ತಾರೆ. ಮಹಾರಾಷ್ಟ್ರದಲ್ಲಿ ಏನ್ ನಡೀತು? ಒಬ್ಬೊಬ್ಬನೇ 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 ಶಾಸಕ ಶರದ್ ಪವಾರ್ NCP ಇಂದ ಬಿಟ್ಟು ಅಜಿತ್ ಪವಾರ್ ಕಡೆಗೆ ಹೋದ್ರು. ಅದೇ ರೀತಿ ಉದ್ಧವ್ ಠಾಕ್ರೆ ಕಡೆಯಿಂದ ಶಿವಸೇನೆ ಬಿಟ್ಟು ಇನ್ನೊಬ್ಬ ಯಾರೋ ಶಿಂದೆ ಅನ್ನೋ ಕಡೆಗೆ ಹೋದ್ರು. ಯಾರ ಮೇಲೂ ಕೂಡ ಪಕ್ಷಾಂತರ ನಿಷೇಧ ಕಾಯ್ದೆಯ ಅನ್ವಯ ಆಗ್ಲಿಲ್ಲ, ಒಬ್ಬನೇ ಒಬ್ಬ ಡಿಸ್ಕ್ವಾಲಿಫೈ ಆಗ್ಲಿಲ್ಲ. ತೆಲಂಗಾಣದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗ್ತಿದೆ, ಅದು ಬೇರೆ ವಿಷಯ. ಒಬ್ಬೊಬ್ಬನೇ ಒಬ್ಬೊಬ್ಬನೇ ಶಾಸಕ ವಿಧಾನ ಪರಿಷತ್ನವರು ಮತ್ತು ವಿಧಾನಸಭೆಯವರು ಕಾಂಗ್ರೆಸ್ಸಿಗೆ ಬಂದು ಸೇರ್ತಾ ಇದ್ದಾರೆ, ಅದೆಂಥದ್ದು BRS ಪಾರ್ಟಿಯಿಂದ. ಅಲ್ಲೂ ಯಾರ ಮೇಲೂ ಕೂಡ ಪಕ್ಷಾಂತರ ನಿಷೇಧ ಕಾಯ್ದೆ ಇಲ್ಲ. ಇದು ಕಾಂಗ್ರೆಸ್ಸಿಗೆ ಲಾಭ ನಷ್ಟದ ಪ್ರಶ್ನೆ ಅಲ್ಲ, ಈ ದೇಶದ ಪ್ರಜಾಪ್ರಭುತ್ವದ ಪ್ರಶ್ನೆ ಇದು. ಪಕ್ಷಾಂತರ ನಿಷೇಧ ಕಾಯ್ದೆಯ ಆಶಯಗಳಿಗೆ, ವಿಧಿಗಳಿಗೆ ವಿರುದ್ಧವಾಗಿ ಯಾರು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗ್ತಾರಲ್ಲ, ಅವ್ರ ಮೇಲೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಧಾರದಲ್ಲಿ ಸ್ಪೀಕರ್ಗಳ ಕ್ರಮ ಕೈಗೊಳ್ಳದೆ ಹೋದ್ರೆ, ನನ್ನ ಸ್ವಂತ ಅಭಿಪ್ರಾಯದಲ್ಲಿ, ಇದು ಪಕ್ಷದ ಅಭಿಪ್ರಾಯ ಅಲ್ಲ, ನನ್ನ ಸ್ವಂತ ಅಭಿಪ್ರಾಯದಲ್ಲಿ ಸ್ಪೀಕರ್ ಯಾರಿರ್ಬೇಕು, ಗವರ್ನರ್ ಯಾರಿರ್ಬೇಕು ಅನ್ನೋದನ್ನ ಪುನರಾವಲೋಕನ ಮಾಡಲಿಕ್ಕೆ ಈ ಕಾಲ ಅತ್ಯಂತ ಸೂಕ್ತವಾಗಿರೋದು ಅನ್ನೋದನ್ನ ನಾನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ಪೀಕರು ನಿಷ್ಪಕ್ಷಪಾತವಾಗಿರ್ಬೇಕು, ಗವರ್ನರ್ಗಳು ಕೂಡ ನಿಷ್ಪಕ್ಷಪಾತವಾಗಿರ್ಬೇಕು. ಹಾಗಾಗಿ ಸ್ಪೀಕರು ಮತ್ತು ಗವರ್ನರ್ಗಳನ್ನ ನೇಮಕ ಮಾಡುವಂತಹ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ವಿಧಿವಿಧಾನಗಳಿದ್ದಾವೆ, ಇದನ್ನು ಪುನರ್ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾಗಿ ಸ್ಪೀಕರ್ಗಳು ಮತ್ತು ಗವರ್ನರ್ಗಳು ನಡ್ಕೊಳ್ಳುವಂತ ಒಂದು ರೀತಿ, ರಾಜ್ಯಪಾಲರು ನಡ್ಕೊಳ್ಳುವಂತ ರೀತಿಗೆ ಒಂದು ಯೋಚನೆ ಮಾಡಬೇಕಂತ, ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಇದೆ. ಮೇಲ್ಮನೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಇದ್ದಾರೆ. ಇಂಥದ್ದೆಲ್ಲವೂ ಕೂಡ ಅವಕಾಶ ಸಿಗದಂತ ಸಂದರ್ಭದಲ್ಲಿ ಮೇಲ್ಮನೆಯಲ್ಲಿ ಇವೆಲ್ಲ ಚರ್ಚೆ ಆಗಬೇಕು ಅನ್ನೋದು ನನ್ನ ನಿರೀಕ್ಷೆ ಮತ್ತು ಅಪೇಕ್ಷೆ. ಯಾಕಂದ್ರೆ ಮೇಲ್ಮನೆ ಅಂತಕ್ಕಂಥದ್ದು ಕೆಳಮನೆ ಆದ್ರೆ ವಿಧಾನಸಭೆಯ ಕಾರ್ಬನ್ ಕಾಪಿ ಆಗಬಾರ್ದು. ಅದು ಅಲ್ಲಿ ಚರ್ಚೆ ಆಗದೆ ಇಲ್ಲಿ ಅಡ್ಜರ್ನ್ಮೆಂಟ್ ಮೋಷನ್ ಬಂದ್ರೆ ಅಲ್ಲೂ ಅಡ್ಜರ್ನ್ಮೆಂಟ್ ಮೋಷನ್, ಇಲ್ಲಿ ಮೂಡ ಬಂದ್ರೆ ಅಲ್ಲೂ ಮೂಡ, ಇಲ್ಲಿ ವಾಲ್ಮೀಕಿ ಬಂದ್ರೆ ಅಲ್ಲೂ ವಾಲ್ಮೀಕಿ, ಇದ್ರ ಅವಶ್ಯಕತೆ ಇಲ್ಲ. ಮೇಲ್ಮನೆ ಜವಾಬ್ದಾರಿ ಮತ್ತು ಕೆಲಸಗಳೇ ಬೇರೆ ಇದ್ದಾವೆ, ಅಲ್ಲಿ ಇಂಥವೆಲ್ಲ ಚರ್ಚೆ ಆಗಬೇಕು. ಗವರ್ನರ್ನ ಅಪಾಯಿಂಟ್ ಮಾಡೋಂಥ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿ, ಈ ದೇಶದ ಮುಖ್ಯ ನ್ಯಾಯಾಧೀಶ, ಈ ದೇಶದ ಪ್ರಧಾನಮಂತ್ರಿ ಮತ್ತು ಈ ದೇಶದ ವಿರೋಧ ಪಕ್ಷದ ನಾಯಕರುಗಳು ಸೇರಿ ಒಬ್ಬನನ್ನ ನೇಮಕ ಮಾಡುವಂತಹ ಸ್ಥಿತಿ ಬಂದು ಅವನು ಯಾವುದೇ ಪಕ್ಷದಲ್ಲಿ ಇರಬಾರ್ದು. ಈಗ ತೆಲಂಗಾಣದಲ್ಲಿ ಗವರ್ನರ್ ಆಗಿದ್ದು ಮಾಡಬಾರ್ದನ್ನೆಲ್ಲ ಮಾಡಿ ತಮಿಳುನಾಡಲ್ಲಿ ಹೋಗಿ ಅವರು ಲೋಕಸಭಾ ಎಲೆಕ್ಷನ್ ನಿಲ್ತಾರೆ. ಇನ್ಯಾರೋ ಒಬ್ರು ಒಂದು 2-3 ಜನ ಚೀಫ್ ಜಸ್ಟಿಸ್ಗಳಾಗಿದ್ದವರು ಒಬ್ರು ರಾಜ್ಯಸಭೆಗೆ ಹೋಗ್ತಾರೆ ಮತ್ತು ಇಬ್ರು ಗವರ್ನರ್ಗಳಾಗಿ ಹೋಗ್ತಾರೆ. ಜನ ಏನ್ ಅರ್ಥ ಮಾಡ್ಕೊಳ್ಬೇಕು ಇವ್ರ ವಿಚಾರದಲ್ಲಿ? ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಜನಗಳ ನಂಬಿಕೆ ಉಳಿಬೇಕು ಅಂದ್ರೆ ಹೇಗೆ ನಂಬಿಕೆ ಉಳಿಲಿಕ್ಕೆ ಸಾಧ್ಯ ಇವೆಲ್ಲವೂ ಕೂಡ? ಹಾಗೆ ಇಂಥವನ್ನೆಲ್ಲ ಚರ್ಚೆ ಮಾಡತಕ್ಕಂಥ ಶಕ್ತಿ ಸಾಮರ್ಥ್ಯ ಸಿದ್ದರಾಮಯ್ಯನಿಗಿದೆ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನನ್ನ ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನ ದುರ್ಬಲಗೊಳಿಸಿ ಸಿದ್ದರಾಮಯ್ಯನ ಹೇಗಾದ್ರೂ ಕದಲಿಸಿದ್ರೆ ಮಾತ್ರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉರುಳಿಸ್ಬೋದು ಅಂತಕ್ಕಂಥದ್ದು ಸಂಪೂರ್ಣವಾಗಿ ಅವರಿಗೆ ಗೊತ್ತಿರುವಂತ ಕಾರಣಕ್ಕೆ ಇದು ಸಿದ್ದರಾಮಯ್ಯನವರಿಗೆ ಇಟ್ಟಿರ್ತಕ್ಕಂಥ ಗುರಿ ಅಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇಟ್ಟಿರ್ತಕ್ಕಂಥ ಗುರಿ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮಾಡಿ ಸಿದ್ದರಾಮಯ್ಯ ಕದಲಿದ್ರೆ ಕಾಂಗ್ರೆಸ್ ಸರ್ಕಾರ ದುರ್ಬಲ ಆಗ್ತದೆ ಅಂತಕ್ಕಂಥ ಕಾರಣಕ್ಕೋಸ್ಕರನೇ ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ಪರ ಮಾತಾಡೋದು ಅಂತೇಳಂದ್ರೆ ಪ್ರಜಾಪ್ರಭುತ್ವದ ಪರವಾಗಿ, ಸಂವಿಧಾನದ ಪರವಾಗಿ, ರಾಜ್ಯದಲ್ಲಿರುವಂತ ಜನ ಚುನಾಯಿಸಿರುವಂತ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಆಡ್ತಾ ಇರತಕ್ಕಂಥ ಮಾತೇ ಹೊರತು ಇದು ಸಿದ್ದರಾಮಯ್ಯನವರ ಪರವಾಗಿ ಅಲ್ಲ ಅಂತಕ್ಕಂಥದ್ದು. ಇದೇ ಕಾರಣಕ್ಕೋಸ್ಕರ DBG ಅವರು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಈಗ ಪಾದಯಾತ್ರೆ ಮಾಡ್ತಾ ಇರೋಂಥವ್ರಿಗೆ ಅನ್ವಯಿಸ್ತಕ್ಕಂಥದ್ದು ಇದು. ಎದ್ದೆದ್ದು ಬೀಳುತ್ತಿಹೆ, ಕುದ್ದಾಡಿ ಸೋಲುತ್ತಿಹೆ, ಗದ್ದಲವೆಬ್ಬಿಸಿ ಪ್ರಸಿದ್ಧನಾಗುತ್ತಿಹೆ, ಲೋಕವನ್ನು ಉದ್ಧರಿಸುವೆ ಎನ್ನುವ ಸಕನೆ ನಿನ್ನ ಉದ್ಧಾರ ಎಷ್ಟಾಯಿತು ಮಂಕುತಿಮ್ಮ ಅಂತಕ್ಕಂಥ ಮಾತನ್ನ ಮಂಕುತಿಮ್ಮನ ಕಗ್ಗದಲ್ಲಿ DVG ಅವರು ಕೇಳ್ತಾರೆ. ಇವರು ಎದ್ದೆದ್ದು ಬೀಳ್ತಾ ಇದ್ದಾರೆ, ಗುದ್ದಾಡ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ, ಗದ್ದಲ ಎಬ್ಬಿಸ್ತಾ ಇದ್ದಾರೆ, ಪ್ರಚಾರ ಪಡಿತಾ ಇದ್ದಾರೆ, ಲೋಕವನ್ನೆಲ್ಲ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಿಮ್ಗಳ ಉದ್ಧಾರ ಎಷ್ಟಾಯ್ತು ಅನ್ನೋದು ಮೈಸೂರಿಗೆ ಬಂದು ತಲುಪತಿ 10ನೇ ತಾರೀಕಿಗೆ ಹೇಳಿ ಅಂತಕ್ಕಂಥ ಈ BJP JDS ಅವರಿಗೆ ನಂದೊಂದು ವಿನಂತಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾಡ್ದು 9ನೇ ತಾರೀಕು ನೀವು ಬೇಡ ಅಂದ್ರೂ ಅದು ಸಕ್ಸಸ್ ಆಗ್ತದೆ. ಈ ದಾವಣಗೆರೆಯಲ್ಲಿ ನಡೆದಂಥ ಸಿದ್ದರಾಮಯ್ಯನವರು 75ನೇ ವರ್ಷದ್ದಲ್ವ ಅದು, 75ನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಇದ್ವಿ, ಬಹಳ ದಿವಸ ಅಲ್ಲಿ ಇದ್ವಿ, ಎಲ್ಲ ಮಾಡಿದ್ವಿ. ನಾವೇನು ಅಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಾ? ನಾವು ಮಾಡಿದಂಥ ವ್ಯವಸ್ಥೆ ಒಂದು 4ರಿಂದ 5 ಲಕ್ಷ ಜನ ಬರ್ಬೋದು ಅನ್ನೋ ಕಾರಣಕ್ಕೆ ಮಾಡಿದ್ವಿ. ನನಗೆ ದಾವಣಗೆರೆಯಲ್ಲಿ 3 ದಿವಸ ಮುಂಚೆ ಹೋಗಿದ್ದವನಿಗೆ ನಾನು ಉಳ್ಕೊಂಡಂತ ಹೋಟ್ಲಿಂದ ನಾನು ಆ ವೆನ್ಯೂ ತಲುಪಬೇಕಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾನು ಪಟ್ಟಂತ ಕಷ್ಟಗಳು, ಬೈಕ್ ಮೇಲೆ ಮತ್ತೊಂದ್ ಮೇಲೆ ನಡ್ಕೊಂಡು ಪಡ್ಕೊಂಡು ಎಲ್ಲ ಹೋಗಿ ಏನೇನೋ ಮಾಡಿ 1.75 ಗಂಟೆ ನಾನಿದ್ದಂಥ ಹೋಟ್ಲಿಗೂ ಅಲ್ಲಿಗೂ 1.5 ಕಿಲೋಮೀಟ್ರು, 1.75 ಗಂಟೆ ನನಗೆ ತಾಗಲ್ತ ಅಲ್ಲಿಗೆ ಹೋಗಿ ಆ ವೆನ್ಯೂ ತಲುಪಕ್ಕೋಸ್ಕರ ಕಷ್ಟಪಟ್ಟಂತೂ ತಲುಪಿದ್ದಾಯ್ತು. ವೀರಪ್ಪ ಮೊಯ್ಲಿಯವರು ಇರ್ಬೋದು, ಅವರೆಲ್ಲ ಬಿಡಿ, ರಾಹುಲ್ ಗಾಂಧಿ ಅವರ ಸಮೇತ ಎಲ್ಲೆಲ್ಲೋ ಸುತ್ತಾಡಿ ಬೈಕಲ್ಲಿ ಬಂದು ಮತ್ತೊಂದು ಬಂದು ಏನಾರ ಮಾಡಿ ವೆನ್ಯೂ ತಲುಪಬೇಕಾಯ್ತು. ಅದು ಒಬ್ಬ ವ್ಯಕ್ತಿಗಿರ್ತಕ್ಕಂಥ ಜನಪ್ರಿಯತೆ. ಆ ಜನಪ್ರಿಯತೆಯನ್ನು ಗಳಿಸ್ಬೇಕಾದ್ರೆ 5 ದಶಕಗಳ ಒಂದು ತಪಸ್ಸನ್ನ ಸಿದ್ದರಾಮಯ್ಯ ಮಾಡಿದ್ದಾರೆ. ಸುಲಭವಾಗಿ ಬರ್ತಕ್ಕಂಥದ್ದಲ್ಲ. ಸಿದ್ದರಾಮನ ಹುಂಡಿನಲ್ಲಿ ಸಾಮಾನ್ಯ ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಇಡೀ ಕರ್ನಾಟಕ, ಭಾರತ ದೇಶ ಚರ್ಚೆ ಮಾಡ್ತಕ್ಕಂಥ ಒಬ್ಬ ನಾಯಕನಾಗಿ ಬೆಳೀತಕ್ಕಂಥದ್ದು ಇದೆಯಲ್ಲ, ಅದು ಸುಲಭವಾಗಿ ಸಾಮಾನ್ಯದವರು ಮಾಡಬಹುದಾಗಿರ್ತಕ್ಕಂಥ ಸಾಧನೆ ಅಲ್ಲ. ಆ ಸಾಧನೆಯನ್ನ ಸಿದ್ದರಾಮಯ್ಯ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತು ಅಷ್ಟೇ ಗುರುತರವಾದಂತ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಅವ್ರು ಎದುರಿಸಬೇಕಂತ ಸ್ಥಿತಿ ಬಂದಿದೆ. ಒಂದು ಸಂತೋಷ ಅಂತ ಹೇಳಿದ್ರೆ, ರಾಷ್ಟ್ರದ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಗೃಹ ಸಚಿವರು, ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು, 4 ಸರ್ತಿ ಮುಖ್ಯಮಂತ್ರಿ ಆದವರು, 2-2 ಸರ್ತಿ ಮುಖ್ಯಮಂತ್ರಿ ಆದವರು, ಮುಖ್ಯಮಂತ್ರಿ ಆಗ್ಬೇಕು ಅಂತಿರೋರು, ದೇಶದಲ್ಲಿ ಏನೇನು ಆಗ್ಬೇಕು, ಎಲ್ಲರೂ ಒಟ್ಟಿಗೆ ಸೇರಿ ಒಬ್ಬ ವ್ಯಕ್ತಿ ಮೇಲೆ ಬಿದ್ದಿದ್ದಾರಲ್ಲ, ಅವ್ರೆಲ್ರಿಗಿಂತ ಇವರು ಪ್ರಭಾವಶಾಲಿ ಅನ್ನೋದು ಅದೊಂದೇ ದೊಡ್ಡ. ಹಾಗಾಗಿ ಈ ಒಂದು ಹೋರಾಟ ಏನಿದೆಯಲ್ಲ, ಇದು ಸತ್ಯದ ಪರವಾಗಿ ನಡೀತಾ ಇರ್ತಕ್ಕಂಥ ಹೋರಾಟ, ನ್ಯಾಯದ ಪರವಾಗಿ ನಡೀತಾ ಇರ್ತಕ್ಕಂಥ ಹೋರಾಟ. ಒಬ್ಬ ಸಾಮಾನ್ಯ ಸುಸಂಸ್ಕೃತ ಭಾರತದ ಒಂದು ಸಹಸ್ರಾರು ವರ್ಷಗಳ ಪರಂಪರೆಯನ್ನ ರಕ್ತಗತವಾಗಿ ಮೈಗೂಡಿಸಿಕೊಂಡಿರ್ತಕ್ಕಂಥ ಈ ದೇಶದ ಒಬ್ಬ ಸಾಮಾನ್ಯ ಮಹಿಳೆಯ ಪಾಲಿಗೆ ಬಂದಿರತಕ್ಕಂಥ ಒಂದು ಸಣ್ಣ ವಿಷಯವನ್ನೇ ಒಂದು ದೊಡ್ಡ ವಿವಾದವನ್ನಾಗಿ ಮಾಡಿ ಆ ತಾಯಿಯ ಹೆಸರನ್ನ ಬೀದಿರಂಪ ಮಾಡಿ ಇವತ್ತು ಅದ್ರ ಮುಖಾಂತರ ಅವರ ಯಜಮಾನರನ್ನ ಏನಾದರೂ ಮಾಡಿ ಕುಗ್ಗಿಸ್ಬೋದು ಅಂತಕ್ಕಂಥ ಪ್ರಯತ್ನ ಏನ್ ನಡೀತಾ ಇದೆಯಲ್ಲ, ಅದಕ್ಕೆ ತಾಯಿ ಚಾಮುಂಡೇಶ್ವರಿ ಯಾವ ಕಾರಣಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ ಮತ್ತು ಆಶೀರ್ವಾದನೂ ಮಾಡೋದಿಲ್ಲ. ಅವರಿನ್ನು ಬಹಳಷ್ಟು ಕಾಲ ರಾಜ್ಯ ಮತ್ತು ರಾಷ್ಟ್ರದ ಜನನಾಯಕರಾಗೇ ಇರ್ತಾರೆ. ನಾಯಕರಾಗಿರೋದಷ್ಟೇ ಅಲ್ಲ, ತನ್ನಷ್ಟೇ ಸಮರ್ಥರಾದಂಥ ಇನ್ನೂ ನೂರಾರು ನಾಯಕರುಗಳನ್ನ ಈಗಾಗಲೇ ಹುಟ್ಟಾಕಿದ್ದಾರೆ. ಇನ್ನೊಂದಷ್ಟು ನಾಯಕರನ್ನ ಹುಟ್ಟಾಕಿ ಈ ಸೂರ್ಯಚಂದ್ರರು ಇರೋರಿಗೂ ಕೂಡ ಭಾರತದ ರಾಜಕಾರಣ ಯಾವಾಗ ಚರ್ಚೆ ಆಗ್ತದೆ, ಕರ್ನಾಟಕದ ರಾಜಕಾರಣ ಯಾವ್ಯಾವಾಗ ಚರ್ಚೆ ಆಗ್ತದೆ, ಇನ್ನು ನೂರಾರು ವರ್ಷಗಳ ಕಾಲದಲ್ಲಿ ಸಿದ್ದರಾಮಯ್ಯನವರನ್ನ ಬಿಟ್ಟು ಕರ್ನಾಟಕದ ಮತ್ತು ಭಾರತ ರಾಜಕಾರಣ ಚರ್ಚೆ ಆಗದೆ ಇರುವಂತ ಒಂದು ಸ್ಥಿತಿಯ ನಿರ್ಮಾಣ ಆಗಿದೆ, ಅದು ಶಾಶ್ವತ ಆಗಿರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ನನ್ನ ಮಿತ್ರರಾದಂಥ ಸೋಮಶೇಖರ್ ಅವರಿಗೆ, ಬಂದು ಕೇಳಿದಂತ ತಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ.